ನೋಡಿ, SIR ಅನ್ನುವಂಥದ್ದು ನಿಜವಾಗಲೂ ಅದು ಮತದಾರರ ಪರಿಷ್ಕರಣೆ ಅಲ್ಲ, ಇದು ಹಿಂಬಾಗಿಲಿನ ಮೂಲಕ NRCಯನ್ನು ತರುವಂತಹ ಒಂದು ಷಡ್ಯಂತ್ರ. ಇದು ಅಸ್ಸಾಂನಿಂದ ಬಂದಿರ್ತಾರೆ, ಇವಾಗ ಜಾರ್ಖಂಡ್ನಿಂದ ಬಂದಿರ್ತಾರೆ, ವಲಸೆ ಕಾರ್ಮಿಕರಿಗೆ ಇವರು ತೊಂದರೆ ಮಾಡ್ತಾ ಇದ್ದಾರೆ. ಇದು ಖಂಡಿತ ತಪ್ಪು. ಅನೈತಿಕವಾದಂಥ ಪೊಲೀಸ್ಗಿರಿ ಮಾಡೋರನ್ನ ಒದ್ದು ಒಳಗೆ ಹಾಕುವಂಥ ಕೆಲಸ ಸರ್ಕಾರ ಮಾಡಬೇಕು, ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಆದರೆ ಈ ಸರ್ಕಾರ ಬದ್ಧತೆ ಇಲ್ಲದ ಸರ್ಕಾರಗಳು ಚುನಾವಣೆಗಳನ್ನು ಕಾಲಕಾಲಕ್ಕೆ ನಡೆಸದೆ ಜನರಿಗೆ ಮೋಸ ಮಾಡ್ತಾ ಇದೆ.
ಮಂಗಳೂರಲ್ಲಿ SDPI ಪಕ್ಷದ 6ನೇ ರಾಷ್ಟ್ರೀಯ ಪ್ರತಿನಿಧಿಗಳ ಸಮಾವೇಶ ನಡೀತಾ ಇದೆ. ಇವತ್ತು ದೇಶದ ವಿವಿಧ ಭಾಗಗಳಿಂದ SDPIನ ಪ್ರಮುಖ ನಾಯಕರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಹೀಗಾಗಿ ಕಡಲ ನಗರಿ ಮಂಗಳೂರಲ್ಲಿ SDPI ಪಕ್ಷದ ಒಂದು ರೀತಿಯ ಪ್ರತಿನಿಧಿಗಳ ಸಮಾವೇಶ ಏನಿದೆ, ಒಂದು ಹಬ್ಬದ ರೀತಿಯಾಗಿ ಅಲ್ಲಲ್ಲಿ ಫ್ಲೆಕ್ಸ್ ಕಟೌಟ್ಗಳು ರಾರಾಜಿಸ್ತಾ ಇದೆ. ಇವತ್ತು ಇದೆಲ್ಲರ ಕುರಿತು ಮಾತನಾಡೋಕೆ SDPI ಪಕ್ಷದ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ Mangalore ಒಂದು ಎಲ್ಲರ ಕೇಂದ್ರಿತವಾದಂತಹ ಒಂದು ಜಿಲ್ಲೆ, ಮುಖ್ಯವಾಗಿ ದೇಶ, ರಾಜ್ಯ ಅಥವಾ ದೇಶದಲ್ಲಿ ಕೂಡ ಮಂಗಳೂರಲ್ಲಿ ಒಂದು ಹೈಲೈಟ್ ಆಗುವಂಥ ಇಂತಹ ಸಂದರ್ಭದಲ್ಲಿ SDPI ಪಕ್ಷ ಮಂಗಳೂರಲ್ಲಿ ಈ ರಾಷ್ಟ್ರೀಯ ಪ್ರತಿನಿಧಿಗಳ ಸಮಾವೇಶವನ್ನು ಯಾಕೆ ಆಯೋಜನೆ ಮಾಡಿದೆ, ಇದರ ಹಿನ್ನೆಲೆ ಏನು ಅಥವಾ ಇದಕ್ಕೆ ಕಾರಣ ಏನು?
ನೋಡಿ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ 6ನೇ ಪ್ರತಿನಿಧಿ ಸಭೆ ಕಡಲ ನಗರಿ ಮಂಗಳೂರಿನಲ್ಲಿ ನಡೀತಾ ಇದೆ. ಇದೇನಾಗ್ತದೆ, ರಾಷ್ಟ್ರೀಯ ಸಮಿತಿಯಲ್ಲಿ ಚರ್ಚೆ ಆಗ್ತದೆ ಎಲ್ಲಿ ನಡೆಸಬೇಕು ಅಂತ ಹೇಳಿ. ಹಾಗಾಗಿ ಚರ್ಚೆ ನಡೆದಂಥ ಸಂದರ್ಭದಲ್ಲಿ ನಮಗೆ 3 ಆಯ್ಕೆಗಳು ಬಂದಿತ್ತು. ರಾಜಸ್ಥಾನದ ಜೈಪುರ್ ಮತ್ತು ತಮಿಳುನಾಡಿನ ಕೊಯಮತ್ತೂರ್ ಮತ್ತು karnataka ದಲ್ಲಿ. karnataka ದಲ್ಲಿ ಅಂತ ಬಂದಾಗ ನಮಗೆ ಜವಾಬ್ದಾರಿ ಕೊಟ್ಟರು. ನಾವು Mangalore ಅಂತ ಹೇಳಿದ್ರೆ SDPIನ ಒಂದು ಸ್ಟ್ರಾಂಗ್ ಹೋಲ್ಡ್, ಮತ್ತು ಈಗ ಒಂದು ಕ್ಲೈಮೇಟ್ ಏನಿದೆ ಈ ಸಂದರ್ಭದಲ್ಲಿ ಮಂಗಳೂರಿನ ಕ್ಲೈಮೇಟ್ ಒಂದು ಪ್ಲೆಸೆಂಟ್ ಕ್ಲೈಮೇಟ್ ಇದೆ. ಮತ್ತು ಬರುವಂತಹ ಈಗ ಬರುವಂಥವರಿಗೆ ಏನು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ಕೂಡ ಇರುವ ಕಾರಣ ನಾವು ಯಾಕಂದರೆ karnataka ದಲ್ಲಿ ಮಂಗಳೂರನ್ನು ನಾವು ಆಯ್ಕೆ ಮಾಡಿಕೊಂಡ್ವಿ. ಆ ಮಂಗಳೂರಿಗೆ ಈಗೊಂದು ಅತಿಥಿಗಳನ್ನು ಸತ್ಕರಿಸುವಂಥ ಒಂದು ಭಾಗ್ಯ ಸಿಕ್ಕಿರುವಂಥದ್ದು ನಿಜಕ್ಕೂ ನಾವು ಅದೃಷ್ಟವಂತರು. ಹಾಗಾಗಿ ಅಂದರೆ ದೇಶದ 14 ರಾಜ್ಯಗಳ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಲ್ಲೆಲ್ಲ 14 ರಾಜ್ಯಗಳ ರಾಜ್ಯ ಸಮಿತಿ ಸಭೆ ಮತ್ತು ವಿಶೇಷ ಆಹ್ವಾನಿತರು. ಹಾಗಾಗಿ ನಮ್ಮ ಹಲವಾರು ದಿನಗಳಿಂದ ನೀವು ನೋಡ್ತಾ ಇರ್ಬೋದು, ನಮ್ಮ ಅಂದರೆ Dakshina kannada ಜಿಲ್ಲೆಯ ನಮ್ಮ ನಾಯಕರು, ಕಾರ್ಯಕರ್ತರು ಎಲ್ಲ ಸಜ್ಜಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಪೂರಾ ತಯಾರಿಯನ್ನು ಮಾಡಿಕೊಂಡಿದ್ದಾರೆ.
ಸರ್, ಮುಖ್ಯವಾಗಿ ಈ ಸಮಾವೇಶದಲ್ಲಿ ಮುಖ್ಯವಾದಂತಹ ನಿರ್ಣಯ ಏನಾಗುತ್ತೆ? ಜೊತೆಗೆ ಹೊಸ ಕಾರ್ಯಕಾರಿ ಸಮಿತಿ ಆಯ್ಕೆ ಕೂಡ ನಡೆಯುತ್ತೆ ಎಂಬ ಮಾಹಿತಿ ಇರುವಂಥದ್ದು. ಜೊತೆಗೆ ಅದು ಯಾವಾಗ, ಇವತ್ತು ನಡೆಯುತ್ತಾ ಅಥವಾ ನಾಳೆ ನಡೆಯುತ್ತಾ?
ನೋಡಿ, ನಮ್ಮ ಈ ಒಂದು ರಾಷ್ಟ್ರೀಯ ಪ್ರತಿನಿಧಿ ಸಭೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರತಿ 3 ವರ್ಷಗಳಿಗೊಮ್ಮೆ ನಾವು ಪಕ್ಷದ ಒಂದು ಆಂತರಿಕ ಚುನಾವಣೆ ನಡೀತದೆ. ಅದರಲ್ಲಿ ಈ ಸಭೆಯಲ್ಲಿ ನಾವು ಕಳೆದ 3 ವರ್ಷದಲ್ಲಿ ಪಕ್ಷ ಮಾಡಿದಂಥ ಕಾರ್ಯಚಟುವಟಿಕೆಗಳೇನಿದೆ ಇದರ ಬಗ್ಗೆ ವರದಿ ಮಂಡನೆ ಆಗ್ತದೆ, ಬಟ್ ಅದರ ಬಗ್ಗೆ ಚರ್ಚೆ ಆಗ್ತದೆ. ಅದು ಆಂತರಿಕ ವಿಷಯ ಇರ್ಬೋದು, ರಾಜಕೀಯ ವಿಷಯ ಇರ್ಬೋದು, ಚುನಾವಣೆ ಇರ್ಬೋದು, ಎಲ್ಲವೂ ಕೂಡ ಚರ್ಚೆ ಆಗ್ತದೆ. ಮತ್ತು ನಾಡು ಕಾಣುತ್ತಿರುವಂಥ, ದೇಶ ಕಾಣುತ್ತಿರುವಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕೂಡ ಚರ್ಚೆ ಆಗ್ತದೆ. ಪರಿಹಾರಾತ್ಮಕ ಕಾರ್ಯಕ್ರಮಗಳು, ಮುಂದಿನ ಚುನಾವಣೆಗಳು, ಈ ಎಲ್ಲ ವಿಚಾರಗಳು ಕೂಡ ಚರ್ಚೆ ಆಗ್ತದೆ. ಕೊನೆಯಲ್ಲಿ ಏನು ಈಗ ನೆಕ್ಸ್ಟ್ ಬರುವ 3 ವರ್ಷಕ್ಕೆ ರಾಷ್ಟ್ರೀಯ ಸಮಿತಿಯ ಆಯ್ಕೆ ನಡೀತದೆ. ಅದು ಕೂಡ ಬಹುಶಃ ಇವತ್ತು ರಾತ್ರಿಯೇ ಆಯ್ಕೆ ನಡೀಬೋದು. ನಾಳೆ ಮಧ್ಯಾಹ್ನದೊತ್ತಿಗೆ ನಾವು ಹೊಸ ಏನು ರಾಷ್ಟ್ರೀಯ ಸಮಿತಿ ಘೋಷಣೆ ಆಗ್ತದೆ ಮತ್ತು ಪದಾಧಿಕಾರಿಗಳ ಕೂಡ ಘೋಷಣೆ ಆಗ್ತದೆ. ಈ ನಾಳೆ ಸಂಜೆ ಅಂದರೆ ನೂತನವಾಗಿ ಆಯ್ಕೆಯಾದ ರಾಷ್ಟ್ರೀಯ ನಾಯಕರಿಗೆ ನಾಳೆ ಒಂದು ಪೌರ ಸನ್ಮಾನವನ್ನು Mangalore ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಸಂಜೆ 4:30 ಗಂಟೆಗೆ ಜ್ಯೋತಿ ಸರ್ಕಲ್ನಿಂದ ಆರಂಭವಾಗುವಂಥ ಒಂದು ಅಭಿನಂದನಾ ರ್ಯಾಲಿ ಟೌನ್ ಹಾಲಲ್ಲಿ ಸೇರ್ತದೆ. ಟೌನ್ ಹಾಲಲ್ಲಿ ಒಂದು ಪೌರವಾದಂತಹ ಒಂದು ಅತ್ಯುತ್ತಮವಾದಂಥ ಒಂದು ಸನ್ಮಾನ karnataka ರಾಜ್ಯದ ವತಿಯಿಂದ ರಾಷ್ಟ್ರೀಯ ನಾಯಕರಿಗೆ ನಾವು ಹಮ್ಮಿಕೊಂಡಿದ್ದೇವೆ.
ಸರ್, ಇದೀಗ ದೇಶದಲ್ಲಿ SIR ಬಗ್ಗೆ ಬಹಳಷ್ಟು ಗೊಂದಲ ಸೃಷ್ಟಿಯಾಗಿರುವಂಥದ್ದು. ಈ SIR ಮೂಲಕ ಏನಾದರೂ ಒಂದು ಷಡ್ಯಂತ್ರ ಇದೆ ಎಂಬ ಆರೋಪ ಇರುವಂಥದ್ದು, ಈ ಬಗ್ಗೆ ಏನು ಪ್ರತಿಕ್ರಿಯೆ ನೀಡ್ತೀರಾ?
ನೋಡಿ, SIR ಅನ್ನುವಂಥದ್ದು ನಿಜವಾಗಲೂ ಅದು ಮತದಾರರ ಪರಿಷ್ಕರಣೆ ಅಲ್ಲ, ಇದು ಹಿಂಬಾಗಿಲಿನ ಮೂಲಕ NRCಯನ್ನು ತರುವಂತಹ ಒಂದು ಷಡ್ಯಂತ್ರ ಇದು. ಇದನ್ನು ಯಾಕೆ ಹೇಳ್ತೀವಿ ಅಂತ ಹೇಳಿದರೆ, ಇವರು ಈಗ NRC ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿದೆ, ಅದು ಎಷ್ಟು ಹೋಗ್ತಾ ಆಗ್ತದೋ. ಆದರೆ ಇವರು NRC ಅನ್ನ ಹಿಂಬಾಗಿಲಿನ ಮೂಲಕ ಚುನಾವಣಾ ಆಯೋಗದ ಮೂಲಕ ಸಂವಿಧಾನ ಬಾಹಿರವಾಗಿ ತರೊಟ್ಟಿದ್ದಾರೆ. ಇವರು ಏನೆಲ್ಲ ಡಾಕ್ಯುಮೆಂಟ್ ಕೇಳ್ತಾ ಇದ್ದಾರೆ, ಇವರು ಏನೆಲ್ಲ ಡೇಟ್ಗಳನ್ನು ಇಟ್ಕೊಂಡಿದ್ದಾರೆ, 1987 ಬರ್ತಾ ಇದ್ರೆ ಡಾಕ್ಯುಮೆಂಟ್, ಇದೆಲ್ಲವೂ ಕೂಡ NRCಯ ನಿಯಮಗಳು. ಹಾಗಾಗಿ ಇದು 100 ಕೋಟಿ ಜನರ ಮೇಲೆ ನಡೆಯುವಂಥ ಒಂದು ಷಡ್ಯಂತ್ರ. ಈಗ ಈ SIR ಬಗ್ಗೆ ಒಂದು ನೆರೆಟಿವ್ ಅನ್ನು ಸೆಟ್ ಮಾಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಇದು ಮುಸಲ್ಮಾನರಿಗೆ ಮಾತ್ರ ತೊಂದರೆ ಆಗ್ತದೆ, ಖಂಡಿತ ಅಲ್ಲ. ಈ ದೇಶದ 100 ಕೋಟಿ ಮತದಾರರು ಕೂಡ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು. ಪ್ರತಿಯೊಬ್ಬರು ಅರ್ಜಿ ಬರಿಬೇಕು, ರಾಮನೂ ಬರಿಬೇಕು, ಭೀಮನೂ ಬರಿಬೇಕು, ರಹೀಮನೂ ಬರಿಬೇಕು. ಈ 100 ಕೋಟಿ ಜನರ ಈ ಪ್ರಕ್ರಿಯೆ ಇದೆಯಲ್ಲ, ಇದು ದೊಡ್ಡ ಇದಾಗ್ತದೆ. ಯಾಕಂದ್ರೆ ಇದರಿಂದ ಹೊರಗುಳಿತಾರೆ. ಈಗ ಉದಾಹರಣೆಗೆ ನಾವು ತಮಿಳುನಾಡು ಉದಾಹರಣೆ ತಗೊಂಡ್ರೆ, ತಮಿಳುನಾಡು ಈ ಒಂದು ಪ್ರಕ್ರಿಯೆ ಆದ ನಂತರ ಡ್ರಾಫ್ಟ್ ವೋಟರ್ ಲಿಸ್ಟ್ ಬಂದಾಗ 90 ಲಕ್ಷ ಮತದಾರರು ಹೊರಗಡೆ ಇದ್ರು. ಈ 90 ಲಕ್ಷ ಮತದಾರರು ಅಂತಂದ್ರೆ ನಿಮಗೆ ಗೊತ್ತಿದೆ, karnataka ದ ತಮಿಳುನಾಡಿನಲ್ಲಿ ಕೇವಲ 6% ಮುಸಲ್ಮಾನರಿರೋದು. ತಗೊಂಡು 10-20 ಲಕ್ಷ ಮುಸಲ್ಮಾನರು ಅಂತ ಅನ್ಕೊಂಡ್ರು ಕೂಡ 70 ಲಕ್ಷ ಈ ಥರ ಅಂದರೆ ಹಿಂದೂ ಸಮುದಾಯರು, ಬೇರೆ ಬೇರೆ ಸಮುದಾಯದವರು ಇದ್ರ ಹೊರಗುಳಿದ್ದಾರೆ. ಹಾಗಾಗಿ ಜನರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇದು ಕೇವಲ ಮುಸಲ್ಮಾನರಿಗೆ ಕೆಲವಂತ ಮಾತ್ರ ಅಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ ತೊಂದರೆ ಆಗ್ತದೆ. ನುಸುಳುಕೋರರನ್ನು ನಾವು ಹಿಡಿತೀವಿ ಅನ್ನುವಂಥ ಮಾತನ್ನು ಅದಕ್ಕೆ ಬೇರೆ ಯಾವುದಾದ್ರೂ ಅಂದರೆ ಸಿಸ್ಟಮಲ್ಲಿ ಟೆಕ್ನಿಕಲ್ ಮಾಡ್ಬೋದೇ ಹೊರತು ಈ 100 ಕೋಟಿ ಜನರನ್ನು ಈ ಪ್ರಕ್ರಿಯೆಯಲ್ಲಿ ಒಳಪಡಿಸಿ ಅಗ್ನಿಪರೀಕ್ಷೆಗೆ ಒಳಪಡಿಸುವುದು ಸರಿಯಲ್ಲ ಅನ್ನುವಂಥದ್ದಾಗಿರ್ತದೆ ನಮ್ಮ ನಿಲುವು.
ಸರ್, ಇದೀಗ ಇದರ ವಿರುದ್ಧ SDPI ಪಕ್ಷ ಯಾವ ರೀತಿ ಮುಂದೆ ಹೋರಾಟ ಮಾಡುತ್ತೆ?
SDPI ಈಗಾಗಲೇ ನಮ್ಮ ಕಾರ್ಯಕರ್ತರಿಗೆ ಈ ವಿಚಾರದಲ್ಲಿ ಒಂದು ಎಲ್ಲ karnataka ರಾಜ್ಯಾದ್ಯಂತ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ. ಏನು SIR ಏನು ಪ್ರಕ್ರಿಯೆ ನಡೀತದೆ ಅಂತೇಳಿ. ಒಂದು ಕಡೆ ನಾವು ಇದನ್ನು ಸ್ಟ್ರಾಂಗ್ ಆಗಿ ಇದನ್ನು ವಿರೋಧ ಮಾಡ್ತೇವೆ. karnataka ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಆಗ್ರಹ ಪಡಿಸುತ್ತೇವೆ. ಏನು ಅಂತಂದರೆ ಅಸೆಂಬ್ಲಿಯಲ್ಲಿ ಏನು ಸೆಷನ್ ಇದೆ, ಆ ಸೆಷನಲ್ಲಿ ಈ ವಿಚಾರದಲ್ಲಿ ಚರ್ಚೆ ಆಗಬೇಕು. ಇದನ್ನು ಹಿಂಪಡೆಯುವಂಥ ಒಂದು ಒತ್ತಡವನ್ನು ನಾವು ತರಬೇಕಾಗ್ತದೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತೇವೆ. ಅದಕ್ಕೂ ಮೀರಿ ಅವರು ಮಾಡಿದರೆ, ಅಂದರೆ ಯಾವ ರೀತಿ ಪ್ರಕ್ರಿಯೆಯಲ್ಲಿ ಎಲ್ಲ ಮತದಾರರನ್ನು ಒಳಗೊಳ್ಳಬೇಕು ಅಂತೇಳಿ ಜನರಿಗೆ ಸಹಾಯ ಮಾಡುವ, ಜನರಿಗೆ ಮಾಹಿತಿ ನೀಡುವ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತೇವೆ.
ಸರ್, ಇದೀಗ ಬಾಂಗ್ಲಾದೇಶದಿಂದ ಇಲ್ಲಿಗೆ ಬಂದು ಅಕ್ರಮವಾಗಿ ನೆಲೆಸಿದ್ದಾರೆ ಎಂಬಂತಹ ಆರೋಪವನ್ನು ಹೊರಿಸಿ ಕೆಲ ಮುಸ್ಲಿಮರ ಮನೆಗೆ ಆಡಹಗಲೇ ಅಥವಾ ರಾತ್ರಿ ನುಗ್ಗಿ ಕಾರ್ಯಾಚರಣೆ ಮಾಡುವಂತಹ ಒಂದು ಅನೈತಿಕವಾದಂತಹ ಚಟುವಟಿಕೆ ನಡೀತಾ ಇದೆ. ಇದರ ವಿರುದ್ಧ SDPI ಯಾವ ರೀತಿ ಹೋರಾಟ ಮಾಡುತ್ತೆ?
ಇದು karnataka ರಾಜ್ಯ ಸರ್ಕಾರದ ಗೃಹ ಇಲಾಖೆ ಮತ್ತು ಪೊಲೀಸ್ ವ್ಯವಸ್ಥೆಯ ಒಂದು ಫೇಲ್ಯೂರ್ ಅಂತ ಹೇಳ್ತಾನೆ. ಯಾಕಂದ್ರೆ ವೈಫಲ್ಯ ಅಂತ ಹೇಳ್ತಾನೆ. ಏಕಾದ್ರೆ ಪೊಲೀಸ್ ಇಲಾಖೆ ಇರಬೇಕಾದ್ರೆ ಇದರ ಜವಾಬ್ದಾರಿ ಪೊಲೀಸ್ ಇಲಾಖೆ ಅಂಥದ್ದು ಏನಾದರೂ ಇದ್ದರೆ, ಯಾರೋ ಪಬ್ಲಿಕ್ ಹೋಗಿ ಅಲ್ಲಿ ಈಗ ವೆಸ್ಟ್ ಬೆಂಗಾಲಿಂದ ಬಂದವರು ಅಲ್ಲಿ ಬಾಂಗ್ಲಾ ಭಾಷೆ ಮಾತಾಡ್ತಾರೆ, ಅದರ ಅರ್ಥ ಅವರು ಬಾಂಗ್ಲಾದೇಶಿಗರು ಅಂತಲ್ಲ. ನೋಡಿ, ಅದು ಆ ಜವಾಬ್ದಾರಿಯನ್ನು ಹೊರಬೇಕಾಗ ಒಂದನೇದು ಈ ಜವಾಬ್ದಾರಿ ಸಂಪೂರ್ಣ ಇದರ ಜವಾಬ್ದಾರಿ BJP, ಕೇಂದ್ರ ನೇತೃತ್ವದ BJP Modi ಸರ್ಕಾರ ಅವರಾಗಿರ್ತದೆ. ಇದನ್ನು ತಡಿಬೇಕಾಗಂದ್ರೆ ಗಡಿ ಇರುವಂಥದ್ದು, ಗಡಿಯ ಒಂದು ರಕ್ಷಣೆ ಇರುವಂಥದ್ದು, ಗಡಿಯನ್ನು ಕಾಪಾಡಬೇಕಾದಂಥದ್ದು ಕೇಂದ್ರ ಸರ್ಕಾರದ ಹೊಣೆ. ಅವರು ಅಲ್ಲಿಂದ ನುಸುಳಕ್ಕೆ ಬಿಟ್ಟು ಇಲ್ಲಿ ರಾಜ್ಯ ಸರ್ಕಾರಗಳನ್ನು ಬೇರೆಯವ್ರನ್ನ ದೂರಿದ್ರೆ ಪ್ರಯೋಜನ ಇಲ್ಲ. ಮತ್ತೆ ಇದನ್ನು ನಾವು ಖಂಡಿಸ್ತೇವೆ. ಯಾರೇ ವ್ಯಕ್ತಿಗಳು, ಸಂಘಟನೆಗಳು ಹೋಗಿ ಈ ರೀತಿ ಕಾರ್ಯಾಚರಣೆ ಮಾಡೋದು, ತೊಂದರೆ ಮಾಡೋದು, ಅಸ್ಸಾಂನಿಂದ ಬಂದಿರ್ತಾರೆ, ಇವಾಗ ಜಾರ್ಖಂಡ್ನಿಂದ ಬಂದಿರ್ತಾರೆ, ವಲಸೆ ಕಾರ್ಮಿಕರಿಗೆ ಇವರು ತೊಂದರೆ ಮಾಡ್ತಾ ಇದ್ದಾರೆ, ಇದು ಖಂಡಿತ ತಪ್ಪು. ಹಾಗಾಗಿ ಇದನ್ನು ರಾಜ್ಯ ಸರ್ಕಾರ, ಗೃಹ ಇಲಾಖೆ ಕಟ್ಟುನಿಟ್ಟಾಗಿ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ರೀತಿ ಏನು ಅನೈತಿಕವಾದಂಥ ಪೊಲೀಸ್ಗಿರಿ ಮಾಡೋರನ್ನ ಒದ್ದು ಒಳಗೆ ಹಾಕುವಂಥ ಕೆಲಸ ಸರ್ಕಾರ ಮಾಡಬೇಕು. ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು.
ಸರ್, ಲಾಸ್ಟಾಗಿ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಏನಿದೆ ಬಹಳಷ್ಟು ವಿಳಂಬ ಆಗಿರುವಂಥದ್ದು, ಇದಕ್ಕೆ ಯಾರು ಹೊಣೆ ಅಥವಾ ಇದು ಫೈಲೂರಾ?
ನಿಜವಾಗ್ಲೂ ಈ ರಾಜ್ಯ ಸರ್ಕಾರಗಳಿಗೆ ಬದ್ಧತೆ ಇಲ್ಲ.
ಅಧಿಕಾರ ವಿಕೇಂದ್ರೀಕರಣ ಅನ್ನುವಂಥದ್ದು ಏನು ಇದೆ, ಇದು ಈ ನಾಡಿನ ಒಂದು ಜೀವನಾಡಿ ಅಂತ ಹೇಳ್ಬೋದು. ಆದರೆ ಈ ಸರ್ಕಾರ ಬದ್ಧತೆ ಇಲ್ಲದ ಸರ್ಕಾರಗಳು ಚುನಾವಣೆಗಳನ್ನು ಕಾಲಕಾಲಕ್ಕೆ ನಡೆಸದೆ ಜನರಿಗೆ ಮೋಸ ಮಾಡ್ತಾ ಇದೆ. ಸ್ಥಳೀಯ ಜನರಿಗೆ ಅಧಿಕಾರ ಕೊಡಬೇಕು, ಅಧಿಕಾರ ವಿಕೇಂದ್ರೀಕರಣ ಮಾಡಬೇಕು, ಡೆವಲಪ್ಮೆಂಟ್ ಆಗಬೇಕು ಅಂದರೆ ಸ್ಥಳೀಯ ಸರ್ಕಾರಗಳಿರಬೇಕು. ಅದು ಜಿಲ್ಲಾ ಪಂಚಾಯತ್ ಆಗ್ಬೋದು, ತಾಲೂಕ್ ಪಂಚಾಯತ್ ಆಗ್ಬೋದು, ಗ್ರಾಮ ಪಂಚಾಯತ್. ಸ್ಥಳೀಯ ಸರ್ಕಾರಗಳಿಲ್ಲ ಅಂದರೆ ಆ ಜನರ ಸಮಸ್ಯೆಗಳನ್ನು ಬಗೆಹರಿಸೋರು ಯಾರು? ಹಾಗಾಗಿ ಸರ್ಕಾರ ಬದ್ಧತೆ ತೋರಬೇಕು, ತಕ್ಷಣ ಚುನಾವಣೆಯನ್ನು ನಡೆಸಬೇಕು. ಅಂದರೆ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗೆ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರ್ಬೋದು ಮತ್ತು ನಗರ ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ಕೂಡ ಅತಿ ಶೀಘ್ರದಲ್ಲಿ ನಡೆಸಬೇಕು ಅಂತ SDPI ಆಗ್ರಹಿಸ್ತದೆ.
Okay sir, thank you, thank you. ಇದು Social Democratic Party of India ಅಂದರೆ SDPI ಪಕ್ಷದ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಇವರ ಅಭಿಪ್ರಾಯ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.